ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿದಂಥ ನಾಯಕಿ ನಟಿ ಇದೀಗ ಕೊನೆ ಸೆಳೆದಿದ್ದಾಳೆ ಅಂತ ಹೇಳ್ಬೋದು. ಹೌದು, ತನ್ನ ಗಂಡನಿಂದನೇ ತಾನೀಗ ಕೊಲೆಯಾಗಿದ್ದಂಥ ದುರ್ಘಟನೆ ಹಾಗೂ ದುರ್ದೈವಿ ಅಂತ ಹೇಳ್ಬೋದು ಈ ನಟಿಯನ್ನು. ಹೌದು, ಕನ್ನಡದಲ್ಲಿ ಸ್ಟಾರ್ ಸುವರ್ಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿರಿಗೊಂದು ಸವಾಲ್ ಎಂಬ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ದರು. ಸುಮಾರು ಎರಡು ವರ್ಷಗಳ ಕಾಲ ಸಕ್ಸಸ್ ಆಗಿ ನಡೆಸಿಕೊಟ್ರು. ನಂತರ ವಟಾರ ಮತ್ತು ಕುಂಕುಮ ಭಾಗ್ಯ ಇವೆಲ್ಲ ಸೀರಿಯಲ್ಗಳಲ್ಲೂ ಕೂಡ ಪ್ರಮುಖವಾದ ಪಾತ್ರ ನಿಭಾಯಿಸಿದರು. ನಂತರ ಕನ್ನಡದಲ್ಲಿ ಅಪ್ಪು ಮತ್ತು ಶ್ರೀಮಂತ, ವೀರ ಪರಂಪರೆ ಹೀಗೆ ಸಾಕಷ್ಟು ಕೂಡ ಸಿನಿಮಾವನ್ನು ಮಾಡಿದರು ನಟಿ ಹೇಮಶ್ರೀ ಅವರು. ನಟಿ ಹೇಮಶ್ರೀ ಅವರು ಸದ್ಯ ಆಕೆ ಸೌಂದರ್ಯಕ್ಕೆ ಮಾರುವುದಂಥ ಒಬ್ಬ ವ್ಯಕ್ತಿ ಆತನನ್ನು ಕೊಂಡುಕೊಂಡು ಮದುವೆಯಾಗಲು ಪ್ರಯತ್ನ ಪಡ್ತಾನೆ. ಇದನ್ನು ಆಕೆ ಇಷ್ಟ ಇಲ್ಲದೆ ಬ ತುಂಬಾ ದೂರ ಹೋಗಲು ಪ್ರಯತ್ನ ಪಡ್ತಾಳೆ. ಅದಕ್ಕಾಗಿ ಆಕೆಗೆ ಆಕೆಗೆ ತೀವ್ರವಾದ ಅನಸ್ತೇಶಿಯನ್ನು ಕೊಟ್ಟು ಆಕೆಗೆ ಕೊನೆಯ ಸೆಳೆಯ ರೀತಿ ಮಾಡ್ತಾನೆ ಅಂತಲೇ ಹೇಳ್ಬೋದು. ಹೌದು, ನಟಿ ಹೇಮಶ್ರೀ ಜೀವನದಲ್ಲಿ ನಡೆಯಬಾರದ ದುರಂತ ಘಟನೆ ನಡೆಯುತ್ತೆ. ಇದಕ್ಕೆ ಮೂಲ ಕಾರಣ ಕೂಡ ಅವರ ತಾಯಿ ಸಹ ಆಗಿರ್ತಾರೆ ಅಂತ ಹೇಳ್ಬೋದು. ಹೌದು, ಆಕೆಯ ತಾಯಿಗೆ ಆಗಿನ ಕಾಲದಲ್ಲಿ ಐವತ್ತು ಲಕ್ಷ ದುಡ್ಡನ್ನು ಆತನ ಕೊಟ್ಟಿರ್ತಾನೆ ಅಂತ ಹೇಳಲಾಗುತ್ತೆ. ಇದರಿಂದ ಆಕೆಯ ತಾಯಿ ಸಪೋರ್ಟ್ನಿಂದ ಈತ ಈ ಘಟನೆ ನಡೀತು ಅಂತ ಹೇಳಲಾಗುತ್ತೆ. ಸದ್ಯ ಈಗ ಅವರಿಗೆಲ್ಲ ಶಿಕ್ಷೆ ಆಗಿದೆ. ಆದರೆ ನಟಿ ಹೇಮಶ್ರೀ ಅವರು ಇಂದಿಗೆ ತೀರಿ ಹೋಗಿ ಬರೋಬ್ಬರಿ ಹನ್ನೆರಡು ವರ್ಷಗಳೇ ಕಳೆ.